Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂದಿನ ಪ್ರಶಸ್ತಿ ಜೀವಮಾನ ಸಾಧನೆ ಪ್ರಶಸ್ತಿ ನಮ್ಮ ಕರುನಾಡಿನ ಹೆಮ್ಮೆ ಡಾಕ್ಟರ್ ತಾರಾ ಅನುರಾಧ ಅವರಿಗೆ. ಹಿರಿಯ ನಟಿ, ಮಾಜಿ MLC, Kannada ಚಿತ್ರರಂಗದ ಮೇರು ನಟಿ ಇವರು. ನಮ್ಮ ಕಾರ್ಯಕ್ರಮದಲ್ಲಿ ಇವರು ಇರೋದು ನಮ್ಮ ಸೌಭಾಗ್ಯ.
ಶ್ರೀಮತಿ ತಾರಾ ಅನುರಾಧ ಹಿರಿಯ ನಟಿ ಮತ್ತು ಮಾಜಿ ಎಂಎಲ್ಸಿ. ತಾರಾ ಚಂದನವನದಲ್ಲಿ ಸದಾ ಮೆಲುಗುತ್ತಿರೋ ತಾರೆ. ಕನ್ನಡದ ಕಲಾ ಪ್ರೇಮಿಗಳನ್ನ ಸುಮಾರು 4 ದಶಕಗಳಿಂದ ರಂಜಿಸುತ್ತಿರುವ ಇವರು ಬಹುಮುಖ ಪ್ರತಿಭೆ. ತಾರಾ ಅವರು 1984ರಲ್ಲಿ ತಮಿಳಿನ ಎಂಗೇಯಂ ಓರು ಗಂಗೈ ಚಿತ್ರದ ಮೂಲಕ ಸಿನಿ ಪಯಣ ಆರಂಭಿಸಿದ್ರು. 1985ರಲ್ಲಿ ತುಳಸಿ ದಳ ಚಿತ್ರದ ಮೂಲಕ ಕನ್ನಡಕ್ಕೆ ಪದಾರ್ಪಣೆ ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗುರಿ ಚಿತ್ರದಲ್ಲಿ ಅವರಿಗೆ ದೊಡ್ಡ ಬ್ರೇಕ್ ಸಿಕ್ಕಿತು. ನಂತರ ಹಲವಾರು ಚಿತ್ರಗಳಲ್ಲಿ ನಾಯಕಿ ಮತ್ತು ಪೋಷಕ ಪಾತ್ರಗಳಲ್ಲಿ ನಟಿಸಿದ್ರು. ಇವರು ಇಲ್ಲಿಯವರೆಗೂ ಸುಮಾರು 250ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ನಾಯಕಿ ಮತ್ತು ಪೋಷಕ ನಟಿಯಾಗಿ ಹಲವು ಸ್ಮರಣೀಯ ಪಾತ್ರಗಳನ್ನ ನಿರ್ವಹಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್, ವಿಷ್ಣುವರ್ಧನ್, ಅಂಬರೀಶ್, ಅನಂತ್ ನಾಗ್, ರವಿಚಂದ್ರನ್, ಶಶಿಕುಮಾರ್, ಟೈಗರ್ ಪ್ರಭಾಕರ್, ಶಿವರಾಜ್ ಕುಮಾರ್ ಮತ್ತು ದೇವರಾಜ್ ಸೇರಿದಂತೆ 1980 ಮತ್ತು 1990ರ ದಶಕದ ಎಲ್ಲ ಪ್ರಮುಖ ಕನ್ನಡ ನಾಯಕರೊಂದಿಗೆ ನಟಿಸಿ ತಾರಾ ಮೋಡಿ ಮಾಡಿದ್ದಾರೆ. ಇನ್ನು ಕಿರುತೆರೆ ಧಾರಾವಾಹಿಗಳಲ್ಲೂ ನಟಿಸಿದ್ದು ಹಲವು ರಿಯಾಲಿಟಿ ಶೋಗಳಲ್ಲಿ ತೀರ್ಪುಗಾರರಾಗಿಯೂ ಕನ್ನಡಿಗರ ಹೃದಯ ಗೆದ್ದಿದ್ದಾರೆ. ಕಳೆದ 4 ದಶಕಗಳಿಂದಲೂ ಕಲಾ ಕ್ಷೇತ್ರದಲ್ಲಿ ಸೇವೆ ಹಾಗೂ ಸಾಧನೆಗಳನ್ನ ಮಾಡುತ್ತಿರುವ ನಟಿ ತಾರಾ ಅನುರಾಧ ನಟನೆ ಅಷ್ಟೇ ಅಲ್ಲದೆ ರಾಜಕೀಯ ಹಾಗೂ ಮಹಿಳಾ ಸಬಲೀಕರಣದ ವಿಚಾರವಾಗಿಯೂ ಸದಾ ಆಸಕ್ತಿ ತೋರಿದ್ದಾರೆ. ಇವರ ಕಲಾ ಸಾಧನೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಂದಿದ್ದಲ್ಲದೆ ಗೌರವ ಡಾಕ್ಟರೇಟ್ ಕೂಡ ಸಿಕ್ಕಿದೆ. ಹಸೀನಾ ಚಿತ್ರದ ನಟನೆಗಾಗಿ ಅತ್ಯುತ್ತಮ ನಟಿ ರಾಷ್ಟ್ರ ಪ್ರಶಸ್ತಿ, ಕಾನೂರು ಹೆಗ್ಗಡತಿ, ಕರಿಮಲೆಯ ಕಗ್ಗತ್ತಲು, ಮುಂಜಾನೆಯ ಮಂಜು ಚಿತ್ರಗಳಿಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಗಳಿಸಿದ್ದಾರೆ. 2009ರಲ್ಲಿ ಭಾರತೀಯ ಜನತಾ ಪಕ್ಷ ಸೇರುವ ಮೂಲಕ ರಾಜಕೀಯ ಪ್ರವೇಶಿಸಿ 2012ರಿಂದ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮತ್ತು ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ತಾರಾ ಅನುರಾಧ ಅವರಿಗೆ Zee Kannada News Veera Kannadathi ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲು ನಾವು ಹೆಮ್ಮೆ ಪಡುತ್ತೇವೆ.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಏನಂತಂದರೆ AC ಕಾಟವೋ ಅಥವಾ ಹೊರಗಡೆ ಚಳಿ ಕಾಟವೋ ಅಥವಾ ನಿಮ್ಮ ಮುಖದಲ್ಲಿ ನಗುವೇ ಮಾಯವಾಗ್ಬಿಟ್ಟಿದೆ ಕಣ್ರಿ. ನಗುವೂ ಇಲ್ಲ, ಚಪ್ಪಾಳೆನೂ ಇಲ್ಲ ಅಂದರೆ ಸಭೆಗೆ ಏನು ಕಳೆ ಇರ್ತದೆ? ಜೀವಂತವಾಗಿದ್ರೇ ಅದು ಸಭೆ ಸಭೆ ಅನಿಸೋದು. ನಿಮ್ಮ ಮನೇಲಿ ನಿಮ್ಮ ಮನೆಯವರು ಸಪ್ತಮಿ ತುಂಬ ಚೆನ್ನಾಗಿ ಹೇಳಿದ್ಲು. ಏನಂತಂದರೆ ಯಾರ್ಯಾರಿಗೆ ಅವಾರ್ಡ್ ಬಂದಿದೆ ಅವ್ರಿಗಷ್ಟೇ ಅಲ್ಲ, ನೀವು ಅವ್ರ ಕುಟುಂಬದವ್ರಿಗೂ ಅಂತ ಹೇಳಿ. ಆ ಕುಟುಂಬದ ಸದಸ್ಯರುಗಳು ಬಹುಶಃ ರಮೇಶ್ ಅಣ್ಣನ ಬಿಟ್ಟರೆ ಇನ್ನೆಲ್ಲರೂ ಪ್ರಶಸ್ತಿ ವಿಜೇತರು ಕುಟುಂಬದ ಸಮೇತ ಬಂದಿದ್ದೀರಿ. ಈ ರಮೇಶ್ ಅಣ್ಣ ಯಾವಾಗಲೂ ಅಷ್ಟೇ, ಹೆಂಡ್ತಿನ ಮನೇಲೇ ಬಿಟ್ಟು ಬರ್ತಾರೆ ಯಾವಾಗಲೂ. ಯಾಕೋ ಅಣ್ಣ ನೀನು ಕರ್ಕೊಂಬರ್ಬೇಕಿತ್ತಾನೆ. ನಮ್ಮ ಮನೆಯ ವೇದಿಕೆಯನ್ನು ಅಲಂಕರಿಸಿರುವ ಮಂತ್ರಿಗಳು, ಮಾರ್ಗದರ್ಶಕರು, ಹಿರಿಯರೂ ಆದ ಪಾಟೀಲಣ್ಣ ಅವರೇ, ನಮ್ಮ ಮನೆಯ ಹಿರಿಯರು, ಮತ್ತೊಮ್ಮೆ ಮಾರ್ಗದರ್ಶಕರು, ಯಾವಾಗಲೂ ಹೇಳ್ತಾರೆ, ಎಚ್ ಕೆ ಪಾಟೀಲ್ ಅವರು ಮಾತಾಡ್ತಾ ಹೇಳ್ತಿದ್ರು, ಇಲ್ಲಿ ನಾನು ಬೇರೆ ಮಾತಾಡ್ತೀನಿ, ನಾರಾಯಣಣ್ಣ ಬೇರೆ ಮಾತಾಡ್ತಾರೆ, ನಮ್ಮಿಬ್ರಿಗೂ ಜಗಳ ಮಾಡ್ತೀವಿ ಅಂತ. ಆ್ಯಕ್ಚುಲಿ ಜಗಳ ಹಚ್ಚಿ ಜಗಳನ ಸಾಲ್ವ್ ಮಾಡೋರೇ ಈ ಕಾರ್ಯಕ್ರಮ ಮಾಡ್ತಿರೋದು. ಆದ್ದರಿಂದ ಆದರೂ ಒಂದು ಅಣ್ಣ, Zee Newsಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ಒಂದು ಪ್ರಾಮಾಣಿಕವಾಗಿ ನೇರವಾಗಿ ಸುದ್ದಿಯನ್ನು ಸುದ್ದಿಯಾಗೇ ಬಿತ್ತರಿಸುವಂಥ ಒಂದು ವಿಶಿಷ್ಟವಾದ ಒಂದು ವಾಹಿನಿ ಅಂದರೆ ತಪ್ಪಾಗಲಾರದು. ನನ್ನ ಇನ್ನೊಬ್ಬ ಅಣ್ಣನವರು ರಾಮ್ಲಿಂಗ್ ರೆಡ್ಡಿರವರು ಬರ್ತಿದ್ದಾರೆ, ಅವರಿಗೆ Zee Newsನ ಪರವಾಗಿ ಸ್ವಾಗತವನ್ನು ಕೋರ್ತೇವೆ.
ಅಣ್ಣ, ಇಷ್ಟೊತ್ತವರೆಗೂ ಆ ಕುರ್ಚಿಲಿ ನಾನು ಕೂತಿದ್ದೆ ಕಣಣ್ಣ. ಅಷ್ಟು ಇಷ್ಟೊತ್ತವರೆಗೂ ಆ ಕುರ್ಚಿಲಿ ನಾನು ಕೂತಿದ್ದೆ ಕಣಣ್ಣ. ಹಾಂ, ಆಯ್ತಣ್ಣ. ಇಷ್ಟು ಒಳ್ಳೆಯ ಮಂತ್ರಿಗಳು ನೋಡಿ, ನೀ ಬಂದ ತಕ್ಷಣ ಕುರ್ಚಿ ಬಿಟ್ಕೊಡ್ತೀನಿ ಅಂದರು. ಯಾವ ಮಂತ್ರಿನೂ ಹೇಳಲ್ಲ ಕಣ್ರಿ, ಮುಖ್ಯಮಂತ್ರಿಗಳೇ ಹೇಳಲ್ಲ. ಅಂಥದ್ರಲ್ಲಿ ನಮ್ಮ ಅಣ್ಣ ಹೇಳ್ತೀಯಾನೆ ಅಂದರೆ, ಅಣ್ಣ ನೀನು ನಂಬ್ತೀನಿ ಕಣಣ್ಣ ನಾನು. ಯಾಕೆ ಗೊತ್ತಾ, ಅವ್ರು ನಮ್ಮ ಮಂತ್ರಿಗಳು, ನಮ್ಮನೆ ಏರಿಯಾ ಮಂತ್ರಿಗಳು, ಒಂದೇ ತಾಲೂಕಿನವರು. ಅದು ನಿಜ. ಯಾವಾಗಲೂ ವಿಶಿಷ್ಟ, ವಿಶೇಷ, ಅದ್ಭುತವಾದ ಕಂಠ, ತುಂಬ ಚೆನ್ನಾಗಿ ಹಾಡು ಹೇಳ್ತಾನೆ, ತುಂಬ ಒಳ್ಳೆಯ ಮನುಷ್ಯ. ನಾನು ಅತ್ಯಂತ ಪ್ರೀತಿಸುವ ಹುಡುಗಿನ ಮದುವೆಯಾಗಿದ್ದಾನೆ, ಅದರಿಂದ ನನಗೆ ತುಂಬ ಹತ್ತಿರವಾಗಿದ್ದಾನೆ ಶ್ರೀಯುತ ವಶಿಷ್ಠ ಸಿಂಹ. ಹಾಗೆ ನನ್ನನ್ನು ಒಂದು ರೀತಿಯಾಗಿ ಕಮರ್ಷಿಯಲ್ ಸಿನಿಮಾ ಮಾಡ್ತಿದ್ದಾಗ ಈ ಹುಡುಗಿಗೆ ಅಭಿನಯ ಮಾಡುವಂಥ ಶಕ್ತಿ ಇದೆ, ಈ ಹುಡುಗಿ ನಿಜವಾಗ್ಲೂ ಒಬ್ಬ ಒಳ್ಳೆಯ ಅಭಿನಯಿತ್ರಿ, ಈ ಹುಡುಗಿಗೆ ನನ್ನ ಸಿನಿಮಾದಲ್ಲೂ ಮಾಡುವ ಯೋಗ್ಯತೆ ಇದೆ, ನನ್ನ ಡೈಲಾಗನ್ನು ಮಾತನಾಡುವ ಶಕ್ತಿ ಇದೆ ಅಂತ ಗುರುತಿಸಿ ನನ್ನ ಪಕ್ಕದ ಮನೆಯಲ್ಲೇ ಇದ್ದ ನನ್ನ ಮೇಷ್ಟ್ರು ಎಲ್ಲರೂ, ನಾನು ಅವ್ರನ್ನ ಮೇಷ್ಟ್ರು ಮೇಷ್ಟ್ರು ಅಂತ ಕರೆದಾಗ ನೀನು ಪಾಠ ಹೇಳ್ಕೊಟ್ಟಿದ್ದಾರೆ ನಮ್ಮ ಅಂತಾರೆ, ಇಲ್ಲ ಸಿನಿಮಾದಲ್ಲಿ ಪಾಠ ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ನನ್ನ ಪ್ರೀತಿಯ ಮೇಷ್ಟ್ರು ಬರ್ಗೂರು ರಾಮಚಂದ್ರಪ್ಪನವರೇ, ಕಾಂತಾರದ ಬೆಡಗಿ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಉಮೇಶಣ್ಣನ ಮಗಳು, ಒಳ್ಳೆಯ ಹೆಣ್ಮಗಳು, ನಮ್ಮ ಕನ್ನಡದ ಹುಡುಗಿ. ಆ ಹುಡುಗಿ ಬರೀ ಕನ್ನಡದಲ್ಲಷ್ಟೇ ಅಲ್ಲ, ಬೇರೆ ಭಾಷೆಗಳನ್ನು ಕೂಡ ನಾಯಕಿಯಾಗಿ ಪಾತ್ರ ಮಾಡಿ ಯಶಸ್ವಿ ಆಗಿದ್ದಾಳೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆಕೆ ಬಂದಿದ್ದು ಕೂಡ ತುಂಬ ತುಂಬ ಖುಷಿ ಅಂತ ಅನ್ನಿಸ್ತು. ಸಪ್ತಮಿ ಗೌಡ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಿಜವಾಗ್ಲೂ ಗೌರವಿಸುವ, ಒಂದು ರೀತಿಯಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಕರೆದರೂ ಅದು ನಮ್ಮ ಮನೆಯ ಕಾರ್ಯಕ್ರಮ ಅಂತ ಬರುವ ಈ ಹುಡುಗ ಒಂದು ದೊಡ್ಡ ಚಾನಲ್ನನ್ನೇ ನಡೆಸುವಂತಹ ಶಕ್ತಿಯುತ, ಬುದ್ಧಿವಂತ, ಪ್ರಾಮಾಣಿಕ, ದಕ್ಷ Zee Kannada News ನ ಎಡಿಟರ್ ರವಿ ಮತ್ತು ಇಡೀ ತಂಡ. ಅದಕ್ಕಿಂತ ಹೆಚ್ಚಾಗಿ ಇಲ್ಲೊಬ್ಳು ಕೂತಿದ್ದಾಳೆ, ಸ್ವಲ್ಪ ಜಗಳಗಂಟಿ, ಆದರೆ ಒಳ್ಳೆಯ ಹುಡುಗಿ, ಯಶೋಧ. ಎಲ್ರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಹಾರ್ದಿಕ ಹಾರ್ದಿಕ ನಮಸ್ಕಾರಗಳು. ನಿಜ ಹೇಳ್ತೀನಿ, ನನಗೆ ಇವರು ಕರೆದಿದ್ದು ಪ್ರಶಸ್ತಿ ಕೊಡಬೇಕು ಅಂತ ನಿನ್ನೆ ಯಾರು ಆ ಥರನೇ ಹೇಳ್ತಾ ಇದ್ರು. ನಾನು ಅವರು ತಮಾಷೆಗೆ ಹೇಳ್ತಿದ್ದಾರೆ, ಅವ್ರಿಗೆಲ್ಲ ಗೊತ್ತಿದ್ರು ಹಿಂಗೆ ಹೇಳ್ತಿದ್ದಾರೆ ಅಂದ್ಕೊಂಡೆ. ಈಗ ನಾನೇ ಅನುಭವಿಸಿದ ಮೇಲೆ ಅಂದ್ಕೊಂಡೆ, ಇಲ್ಲ ಇದು ಗೊತ್ತಿಲ್ಲದೆ ಇರೋಕ್ಕೆ ಸಾಧ್ಯ, ನಿನ್ನೆನೂ ಅವ್ರಿಗೆ ಹೆಂಗೇನೆ. ಇವ್ರು ನನಗೆ ಹೇಳಿದ್ದು ಬರೀ ಪ್ರಶಸ್ತಿ ಕೊಡಬೇಕು ನೀವು ಅಂತ ಕರೆದಿದ್ದು, ಆದರೆ ಪ್ರಶಸ್ತಿ ಕೊಟ್ಟು ನನಗೆ ಶಾಕ್ ಕೊಟ್ರಿ ನೀವು. ಬಟ್ ತುಂಬ ತುಂಬ thanks ಎಲ್ಲರಿಗೂ ಕೂಡ, ಪ್ರಶಸ್ತಿ ವಿಜೇತರಿಗೆ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ Zee News ವಾಹಿನಿಯಿಂದ ಅರ್ಹರಿಗೆ, ಯೋಗ್ಯರಿಗೆ ಈ ಥರ ಅವರ ಕೆಲಸವನ್ನು ಸುದ್ದಿ ಬಿತ್ತರಿಸೋದಷ್ಟೇ ಅಲ್ಲದೆ ಅವರ ಕೆಲಸವನ್ನು ಗುರುತಿಸಿ ಬೆನ್ನು ತಟ್ಟುವಂಥ ಕೆಲಸ ಮಾಡ್ತಿರುವ ಈ ವಾಹಿನಿಗೆ ಮನಸಾರ ಅಭಿನಂದಿಸ್ತೇನೆ. ನಮಸ್ಕಾರ, ನಮಸ್ಕಾರ.